ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಸಮುದಾಯಗಳು ಇವತ್ತು ಶತಶತಮಾನಗಳಿಂದ ಕೂಡ ಯಾರ್ದೋ ಜಾಗದಲ್ಲಿ ಹಾಳುಬಿದ್ದ ಮಂಟಪಗಳಲ್ಲಿ ಕೂಡ ಇವತ್ತು ಗುಡಿ ಗುಂಡಾರಗಳಲ್ಲಿ ಜೀವನ ಮಾಡ್ತಾಯಿದೆ. ಅದು ಏನು ತಾಡ್ಪಾಲ್ ಕೂಡ ಅಲ್ಲ, ಬಟ್ಟೆ ಸೀರೆಗಳು ತಗೊಂಡು ಬಟ್ಟೆ ಸೀರೆ ಗುಡಾರಗಳು ಹಾಕ್ಕೊಂಡು ಜೀವನ ಮಾಡ್ತೀವಿ. ನಂತರ ನಾವು ಹೋರಾಟ ಮಾಡೋಕ್ಕೆ ಆದರೆ ನಮ್ಮ ದಲಿತ ಪರ ಸಂಘಟನೆಗಳಿಂದ ನಾವು ಮಾಡ್ತೀವಿ. ಆದರೆ ನಮ್ಮ ಸಮುದಾಯಗಳು ಇವತ್ತು ನಮ್ಮ ಹೆಣ್ಮಕ್ಳು ಭಿಕ್ಷೆ ಬೇಡಿದ್ರೆ ಒಳಗಾಗ್ತೀರಿ, ನಾವು ಬೇಟೆ ಆಡ್ಕೊಂಡು ಜೀವನ ಮಾಡಿದ್ರೆ ಅರುಣಕಾಯಿ ತಂದು ಒಳಗಾಗ್ತೀರಿ, ನಾವು ಉಳುಮೆ ಮಾಡ್ಕೊಂಡು ತಿನ್ನೋಕೆ ನಮಗೆ ಜಾಗ ಇರೋದಿಲ್ಲ, ನಮ್ಮ ಮನೆಯಲ್ಲಿ ಊರಲ್ಲಿ ಮನೆ ಇರೋದಿಲ್ಲ, ಅಡವಿಯಲ್ಲಿ ಜಮೀನು ಇರೋದಿಲ್ಲ, ನಾವು ಹೆಂಗೆ ಬದುಕಬೇಕು? ಹಾಗಾಗಿ ನಾವು ಸ್ವಾತಂತ್ರ್ಯ ಬಂದು ಎಷ್ಟೇ ವರ್ಷಗಳು ಕಳೆದ್ರೆ ನಮ್ಮ ವಿದ್ಯಾವಂತರು ಕೂಡ ಇಲ್ಲ, ನಾವು ವಿದ್ಯಾವಂತರು ವಿದ್ಯೆ ಮಾಡೋದಕ್ಕೆ ಕೂಡ ಅವಕಾಶ ಇಲ್ಲ. ತದನಂತರ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಮಕ್ಕಳು ಉಪವಾಸ ಇರ್ತಾರಂತೇಳಿ ಬಟ್ಲ ತಗೊಂಡು ಜೋಳಿಗೆ ಹಾಕ್ಕೊಂಡು ಕಲ್ಯಾಣ ಮಂಟಪಗಳಲ್ಲಿ ಮದುವೆಗಳಾದ್ರೇನು ಯಾವುದೋ ಗುಡಿಯಲ್ಲಿ ಊಟ ನೀಡ್ತಾರಂದರೆ ಎಂಜಲನ್ನು ಅವರು ಜನ ತಿಂದಿದ್ದು ಎಂಜಲನ್ನು ಕೂಡ ಬಾಳೆ ಎಲೆಗಳು ಇರ್ಬೋದು, ತಟ್ಟೆಯಲ್ಲಿರ್ಬೋದು, ಆ ಡಸ್ಟ್ಬಿನಲ್ಲಿ ಹಾಕಿದ್ದು ಅನ್ನ ಕೂಡ ಹೋಗಿ ಕುಂತ್ಕೊಂಡು ನಾಯಿಗಳು ಥರ, ಪ್ರಾಣಿ ಪಕ್ಷಿಗಳ ಥರ, ಹಂದಿಗಳಿಗಂತ ಕಡೆ ನಮ್ಮ ಹೆಣ್ಮಕ್ಳು ಹೋಗಿ ಆ ಅನ್ನವನ್ನು ಗುಂಡಲ್ಲಿ ಬಟ್ಲದಲ್ಲಿ ಹಾಕ್ಕೊಂಬಂದು ಹಸಿವಿನಿಂದ ಇದ್ದಂಥ ಮಕ್ಕಳಿಗೆ ಊಟ ಮಾಡಿಸೋಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತಿಗೂ ಕೂಡ ಜೀವನ ಮಾಡ್ತಾಯಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ತಾವಿವತ್ತು ಒಂದು ಪುರುಷ ಒಂದು ದೊಡ್ಡ ಸಮುದಾಯ ಬೋವಿ, ಲಂಬಾಣಿ, ಕೊರಚ, ಕೊರ್ಮ, ಇವತ್ತು ನಮ್ಮ ದಲಿತ ಸಮುದಾಯಗಳು ಕೂಡ 70-80 ವರ್ಷಗಳು ಕೂಡ ಅವರಿಂದ ಹೊರಬರೋಕ್ಕೆ ಆಗದೆ 30 ವರ್ಷಗಳ ಕಾಲ ಹೋರಾಟ ಮಾಡಿ ಇವತ್ತಿಗೂ 6% ಅಂತ ತಗೊಂಡು ಏನೋ ಒಂದು ಮೀಸಲಾತಿ ಸಿಗುತ್ತಂತ ಅವ್ರ ಜೊತೆಯಲ್ಲಿ ನಮಗೆ ಕೂಡ 1% ಸಿಗುತ್ತಂತೇಳಿ ನಾವು ಆಶಾಭಾವ ವ್ಯಕ್ತಪಡಿಸಿ ಮೊನ್ನೆ ತಾನೇ ನನ್ನ ಮನೆಯಿಂದ ಬರಬೇಕಂದ್ರೆ ನನ್ನ ಮಕ್ಕಳು ಕಣ್ಣೀರು ಹಾಕ್ತಾರೆ ಅಲ್ಲಿ, ಅಪ್ಪ ನೀನು ಡೈಲಿ ಯಾಕೆ ಬೆಂಗಳೂರಿಗೆ ಹೋಗ್ತಿ, ನೀನು ರಾಜ್ಯಾಧ್ಯಕ್ಷ ಆದಮೇಲೆ ಕಂಟಿನ್ಯೂ ನೀನು ಬೆಂಗಳೂರಿಗೆ ಹೋಗಿ ಏನು ಕೆಲಸ ಮಾಡ್ತೀವಿ, ನಾವಿಲ್ಲಿ ಉಪವಾಸ ಸಾಯ್ತೀವಿ, ನಾವು ಕೂಲಿ ಕೆಲಸ ಮಾಡ್ಕೊಂಡು ಬದುಕಬೇಕಂತ ನಮ್ಮ ಹೆಣ್ಮಕ್ಳು ನನ್ನ ಹೆಂಡತಿ ಕೂಡ ಕಣ್ಣೀರು ಹಾಕ್ತಾಳೆ ಸರ್. ಇಲ್ಲಮ್ಮ, ನಾನು ದಲಿತ ಸಮುದಾಯಗಳ ಜೊತೆ ನಾನು 20 ವರ್ಷ ಹೋರಾಟ ಮಾಡಿದ್ದೀನಿ, ನಮ್ಮ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ತಾ ಇದ್ದೀನಿ, ಕೊಡಿಸ್ಬೇಕನ್ನೋ ಒಂದು ಆಶಾಭಾವ ಇದೆ. ನಾವು ಇವತ್ತಿಗೂ ಕೂಡ ಎಂಜಲನ್ನು ತಿಂದು ಬದುಕ್ತಾ ಇದ್ದೀವಿ, ಅದಾಗಬಾರ್ದು. ನಮಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ನಾವು ಬದುಕ್ತೀವಂತೆ, ನಮಗೂ ಕೂಡ ಮೀಸಲಾತಿ ಅನ್ನೋದು ಕೊಡ್ತಾರಂತೆ. ಅದಕ್ಕಿಂತ ನಾನು ಇವತ್ತು ದಿನ ದಿನ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನಮ್ಮ ದಲಿತ ಬಂಧುಗಳ ಜೊತೆಗೆ ನಾನು ಇದ್ದು ಹೋರಾಟ ಮಾಡ್ತಾಯಿದ್ದೀನಿ ಅಂತೇಳಿ ನಾನು ಮನೆಯಲ್ಲಿ ಹೇಳಿ ಬಂದಿದ್ದೆ. ಇವತ್ತು ಮನೆಗೆ ಮಕ್ಕ ತೋರ್ಸೋಕ್ಕಾಗ್ತಾಯಿಲ್ಲ, ರಾತ್ರಿ ನಿದ್ದೆ ಮಾಡಲಾರ್ದೇ ನಾವು 6% ಬರ್ತೆ, ನಮಗೆ 1% ಬರ್ತೆ ಅಂತೇಳಿ ಖುಷಿಯಿಂದ ಇದ್ದೀವಿ. ನಿನ್ನೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಮಗೆ ನೀವು ಯಾವತ್ತು 6% 6% ಅಂತೇಳಿ 6 6 ಅಂತೇಳಿ 5%ನ್ನೇ ಬೋವಿ ಲಂಬಾಣಿ ಜೊತೆಗೇ ತಿರ್ಕೊಂಡು ತಿಂದು ಭಿಕ್ಷೆ ಬೇಡ ಜನಕ್ಕೆ ಹಾಕಿದೀವಿ ಅಂತ ಹೇಳಿದಾಗ ನನಗೆ ಆಘಾತವಾಯಿತು. ಅಲ್ಲೇ ನಮ್ಮ ಕಣ್ಣೀರು ಸುರಿಸಿ ನಾವು ಗೊಳೋ ಅಂತ ಗೋಳಾಡಿ ನಾವು ಅಲ್ಲಿಂದ ಹೋಗಿ ನಾವು ಕಾಲು ಕಿತ್ತು ಬರ್ತೀವಿ. ಮತ್ತು ಇವತ್ತು ನಾಳೆ ದೊಡ್ಡ ಸಂಖ್ಯೆಯಲ್ಲಿ ನಾವು ಭಿಕ್ಷೆ ಬೇಡ್ತಾನೆ ನಮ್ಮ ಜನಗಳ ಕಲಾವಿದರಾಗಿ ನಮ್ಮ ಜನ ಸ್ಯಾಟಿಯಿಂದ ಹೊಡ್ಕೊಂತಾರೆ, ರಕ್ತ ಸುರಿಸಿಕೊಂಡು ಕೂಡ ನಾಳೆ ಕಲಾವಿದರಾಗಿ ಇದೇ ಫ್ರೀಡಂ ಪಾರ್ಕ್ನಲ್ಲಿ ನಾಳೆ 5,000 ರಿಂದ 10,000 ಜನಸಂಖ್ಯೆ ಸೇರಿಸಿದ್ದೀವಿ. ಮಾನ್ಯ ಸಿದ್ದರಾಮಯ್ಯಗಳೇ, ಬೆಳಿಗ್ಗೆ ಬಂದು ನಿಮ್ಮ ಕಾಲಿಡ್ಕೊಂಡ್ರು, ಕಣ್ಣೀರು ಹಾಕಿ ಕಾಲಿಡ್ಕೊಂಡ್ರೆ ಸುತ ನಮ್ಮ ನಾಯಕರ ಜೊತೆಯಲ್ಲಿ ನಾವು ಹೇಳ್ತೀವಿ, ಕೊಲಂಬೋ ಜೊತೆ ಹಾಕೋ ಬದಲು ಮಾದಿಗ ಸಂಬಂಧಿಸಿದ ಜಾತಿಗಳು ಯಾಕ್ರಿ, ನಮ್ಮ ಅಣ್ಣಂದ್ರೆ ನಮ್ಮ ಸಾಕ್ತಾರ ಅಂತಂದು ಹೇಳಿದ್ವಿ. ಏ ಹಂಗೆ ಹಾಕಕ್ಕೆ ಬರಲ್ಲ, ಹಂಗೆ ಹಾಕಕ್ಕೆ ಬರಲ್ಲ, ನಿಮಗೆ ಒಂದು ಕಾನೂನು ತೊಡಕಿದೆ, ಅದನ್ನು ವಿಚಾರ ಮಾಡ್ತೀವಿ ಅಂತಂದು ಹೇಳ್ತೀರಿ. ಹಾಗಾಗಿ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮನ್ನ ಕಣ್ಣೀರಿನಲ್ಲಿ ಕೈ ತೊಳಿಬೇಡ, ನಮ್ಮ ಶಾಪವನ್ನು ನಿಮಗೆ ತಟ್ಟಬಾರ್ದಂದ್ರೆ ಕೂಡಲೇ ಅದನ್ನು ನಮ್ಮ ಇವರು ಬೋವಿ ಲಂಬಾಣಿ ಜಾತಿಗಂತ ಹಾಕಿದಂಥದ್ದೊಂದು 1%ನ್ನು ನಮಗೆ ಕೊಡಬೇಕಂತೇಳಿ ನಾನು ಉಗ್ರವಾಗಿ ಖಂಡಿಸಿ ನಮ್ಮ ಮನವಿಯನ್ನು ಮಾಡ್ತಾಯಿದ್ದೀನಿ.
ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಎಚ್ ಸಿ ಮಹದೇವಪ್ಪನವರೇ, ಈ ರಾಜ್ಯದ ಸಾಮಾಜಿಕ ಕಳಕಳಿ ಇರತಕ್ಕಂಥವ್ರು ನೀವು ಒಂದು ಅಸ್ಪೃಶ್ಯತೆಯನ್ನು ನೊಂದು ಬೆಂದು ಜೀವನ ಸಾಗಿಸಿ ಬಂದಂಥ ಎಚ್ ಸಿ ಮಹದೇವಪ್ಪನವರು, ನಿಮಗೆ ಈ ಭಿಕ್ಷುಕರು ಕಾಣ್ತಾ ಇಲ್ವಾ? 101 ಜಾತಿಗಳಲ್ಲಿ ಕಟ್ಟೆ ಕಡೆಯ ಭಿಕ್ಷುಕರು, ಟೆಂಟ್ಗಳು, ದಾರಿಯಲ್ಲಿ ತಟ್ಟಿಡ್ಕೊಂಡು ತಿರುಗಾಡೋರು, ಸಣ್ಣ ಪುಟ್ಟ ಪ್ಲಾಸ್ಟಿಕ್ ವ್ಯಾಪಾರ ಮಾಡೋದು, ಪ್ಲಾಸ್ಟಿಕ್ ಆರಿಸೋರು, ಇವ್ರು ನಿಮಗೆ ಕಣ್ಣಿಗೆ ಕಾಣ್ತಾ ಇದ್ದಾರಿಲ್ಲ. ಇವ್ರ ಬಗ್ಗೆ ನೀನು ಕಾಳಜಿರ್ಬೇಕಾಗಿತ್ತು. ನಿನ್ನ ತಟ್ಟೆಯಲ್ಲಿ ತುಂಬ ಇಟ್ಕೊಂಡು ಊಟ ಮಾಡ್ತಾ ಇದೀಯಾ, ಆದರೆ ಮುಂದಿರೋ ಭಿಕ್ಷೆ ನಿನ್ನ ಕಣ್ಣಿಗೆ ಕಾಣ್ತಾ ಇಲ್ವಾ? ಆತನಿಗೆ ಏನಾದರೂ ಕೊಡಬೇಕು, ತಿನ್ನಿಸ್ಬೇಕು, ಆತಗೊಂದಿಷ್ಟು ಅನ್ನ ಹಾಕ್ಬೇಕು ಅನ್ನೋದು ನಿನ್ನ ಪ್ರಜ್ಞೆ ಕಾಣ್ತಾ ಇಲ್ವಾ? ನಿಮಗೆ ಧಿಕ್ಕಾರವಿರಲಿ ನಿಮ್ಮ ನಿಲುವಿಗೆ, ನಿಮಗೆ ಧಿಕ್ಕಾರವಿರಲಿ ನಿಮ್ಮ ಪಾಲಿಸಿಗೆ, ನಿಮಗೆ ಧಿಕ್ಕಾರವಿರಲಿ ನಿಮ್ಮ ಸ್ವಾರ್ಥ ರಾಜಕಾರಣಿಗೆ, ಧಿಕ್ಕಾರವಿರಲಿ ನಿಮ್ಮ ಕುತಂತ್ರ ರಾಜಕಾರಣಿಗೆ, ಧಿಕ್ಕಾರವಿರಲಿ ನಿಮ್ಮ ಸ್ವಾರ್ಥಕ್ಕೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ನಿಲುವುಗಳನ್ನು ಬದಲಾಯಿಸಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಕನಿಷ್ಠ 5-10 ಸಾವಿರ ಓಟುಗಳಿಂದ ಗೆಲ್ಲಬೇಕಾಗ್ತದೆ ಒಂದೊಂದು ಸರಿ ಸರ್ಕಾರ. ಆದರೆ ಅದೇ 50,000 ಕೂಡ ನಿಮಗೆ ಜೀವ ಕೊಡೋಂಥವು ಈ ಜನ. ಇವ್ರನ್ನ ಕಾಪಾಡಿ, ಇವ್ರಿಗೆ ನ್ಯಾಯ ಕೊಡಿ. ಇವ್ರನ್ನ 1% ಸೇರಿಸಿರ್ತಕ್ಕಂಥ ಕುಲಮುಲ ಜೊತೆಯಿಂದ ತೆಗೀರಿ, ವಾಪಸ್ ಬರ್ರಿ. ಅಲ್ಲಿ ಬಲಿಷ್ಠ ಬಲಿಷ್ಠ ಸಮುದಾಯಗಳನ್ನು ನೀವು ಕಾಣಿ, ಇಂಥವ್ರನ್ನ ನೀವು ನ್ಯಾಯ ಕೊಡಿ, ಇವರಿಗೆ ದಾರಿದೀಪವಾಗಿರಿ ಅಂತೇಳಿ ಈ ಮೂಲಕ ಹೇಳ್ತಾನೆ ಕರಿಯಪ್ಪ ಗುಡಿಮನಿ.
5 ವರ್ಗಗಳನ್ನು ಏನು ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರೇನು ಶಿಫಾರಸು ಮಾಡಿದರು, ಎರಡು ವರ್ಗಗಳನ್ನು ಅವರು ತೆಗೆದುಹಾಕಿದ್ದಾರೆ, 3 ವರ್ಗಗಳನ್ನು ಇಟ್ಕೊಂಡಿದ್ದಾರೆ.
ಎ ವರ್ಗ ಇವತ್ತು ಟಚಬಲ್ ಕಮ್ಯುನಿಟಿಗಳ ಜೊತೆಗೆ ಡಿನಲ್ಲಿ ಹೋಗಿ ಸೇರಿಕೊಂಡಿದೆ. ಈಗ ಅದು ಸಿ ಆಗಿದೆ. ಅವ್ರು ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ರಾಂಗ್ ಅಂತ. ಈ ವರ್ಗ ಏನಿತ್ತಲ್ಲ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ, ಆ ವರ್ಗನ್ನ ಕಂಪ್ಲೀಟ್ ತೆಗೆದು ಒಲೆಯರಿಗೆ ಮಾದರಿಗೆ ಹಂಚಿಕೊಂಡಿದ್ದೀವಿ ಅಂತ ಏನೋ ಹೇಳ್ಕೊಂಡಿದ್ದಾರೆ. ಅದರ ವಿರುದ್ಧವಾಗಿ ಅಲ್ಲಿ ಇವತ್ತು ಫ್ರೀಡಮ್ ಪಾರ್ಕ್ ಒಳಗಡೆ ದಕ್ಷಿಣ ಕನ್ನಡದವರು ಬಂದು ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಒಲೆಯರು ಅಲ್ಲ, ಮಾದಿಗರಲ್ಲ, ನಾವು ಮೂಲ ನಾವು ದ್ರಾವಿಡರು, ಇದು ಮಾಡಿದ್ದು ತಪ್ಪಿದೆ ಅಂತ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಅವರು ಹೈಕೋರ್ಟ್ಗೆ ಹೋಗ್ತಾರೆ ಅಂತ ಸುದ್ದಿ ಮಾಡಿದ್ರು ಅವರು.